ಶುಭಲಕ್ಷ್ಮಿ ಸಿಲ್ಕ್ಸ್ನ ಹೊಸ ವಿಡಿಯೋ. ಸೊ ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತಲ್ಲ, ಈ ದಿನದ ಕಲೆಕ್ಷನ್ಸ್ ಬಂದ್ಬಿಟ್ಟು ನನಗೆ ಪರ್ಸ್ನಲ್ ಆಗಿ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಲೈಕ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಬ್ರೈಡಲ್ ಕಲೆಕ್ಷನ್ಸ್ ಅಂತ. So bridal silks, pure silk ಅಂದರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಲ್ಲಿ ಏನು ವೆರೈಟೀಸ್ ಇರುತ್ತೋ ಅದನ್ನೆಲ್ಲ ಕಂಪ್ಲೀಟಾಗಿ ಅದೇ ಥರನೇ ಸೆಮಿ ಸಿಲ್ಕಲ್ಲಿ ಮಾಡಿರ್ತಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕು ಸೆಮಿ ಸಿಲ್ಕ್ಸ್ಗೂ ಏನು ಡಿಫ್ರೆನ್ಸ್ ಅಂತ ಗೊತ್ತು, ಆಬ್ವಿಯಸ್ಲಿ ಜರಿನೇ. ಸೊ ಹಾಗಿರಬೇಕಾದ್ರೆ ಸೊ ಮಿಕ್ಸಿಡ್ ಜರಿಯಲ್ಲಿ ಮಾಡಿರುವಂಥ ಈ ಸ್ಯಾರಿ ಬಂದ್ಬಿಟ್ಟು ಕ್ವಾಲಿಟಿ ಸೂಪರ್ ಆಗಿರುತ್ತೆ. ಎಸ್ಪೆಷಲಿ ಪ್ರೈಸು ಐದು ಸಾವಿರ ರೂಪಾಯಿಗೆಲ್ಲ ಬಂದ್ಬಿಟ್ಟು ನಮಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಥರ ಕಾಣುತ್ತೆ. ಆ ಥರ ಸೀರೆಗಳೆಲ್ಲ ಇಲ್ಲಿ ನಮಗೆ ಅವೈಲಬಲ್ ಇದೆ, exclusive on Shubhalakshmi silks. Address ಎಲ್ಲಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಹೌದು ಫ್ರೆಂಡ್ಸ್, ನಮ್ಮ Chickpet Rajatha Complex ನಿಮಗೆ ಸಿಗುವಂಥದ್ದೇ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನುವಂಥ ಸ್ಟೋರು. ವಿಡಿಯೋನ ನೋಡಿ, ಮೇ ಬಿ ನಿಮಗೂ ಇಷ್ಟ ಆಗ್ಬೋದು. ವಿತ್ ಪ್ರೈಸ್, ನಾನೆಲ್ಲದಕ್ಕೂ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ, ಬೇರೆ ನೇಮಲ್ಲೂ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಮುಂದೆ ಬಂದರೆ ಫಸ್ಟ್ ಲೆಫ್ಟಲ್ಲೇ ನಮ್ಮ ಶಾಪು ಕ್ಲಿಯರಾಗಿ ಕಾಣಿಸುತ್ತೆ. ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನ ಬೋರ್ಡ್ ಹಾಕಿದ್ದೀವಿ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಮೈಸೂರು ಸಿಲ್ಕು, ಧರ್ಮವರಮು, ಆರಣಿ ಎಲ್ಲ ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ಮೇಡಮ್ ನೋಡಿ, ಈಗ ನಾನು ನಿಮಗೆ ಫಸ್ಟಿಗೆ ಸ್ಟಾರ್ಟ್ ಮಾಡಿದ ಒಂದು ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ. ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ, ಸಖತ್ ವೆರೈಟಿ ನೋಡಿ.
ಆಬ್ವಿಯಸ್ಲಿ ಹೇಗೆ ಮಸ್ತಿಲ್ದೆ ಹೋಗುತ್ತೆ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತಲ್ವ್ರಾ. ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನೀವು ನೋಡ್ತಾ ಇರುವಂತ ಕಲೆಕ್ಷನ್ಸ್ ನನಗೆ ಪರ್ಸನಲ್ ಫೇವ್ರೆಟ್ ವಿಡಿಯೋ ಅಂತ ಹೇಳ್ಬೋದು.
ಎಸ್ ಮೇಡಮ್ ನೋಡಿ, ಕಲರ್ಸ್ಗಳು ನೋಡಿ
ಸೊ ನಾನು ಪ್ರತಿ ಸರಿ ಹೇಳ್ತೀನಿ, ಇಲ್ಲಿ ನೀವು ನೋಡ್ಬೇಕಾದ್ರೆ ಈ ಕಲೆಕ್ಷನ್ಸ್ ಎಲ್ಲ ಏನಿರುತ್ತೆ ಕಂಪ್ಲೀಟ್ಲಿ ಅಫೋರ್ಡಬಲ್ ರೇಂಜು. ನೋಡ್ಲಿಕ್ಕೆ ಬಂದ್ಬಿಟ್ಟು ಪ್ಯೂರ್ ತರನೇ ಕಾಣುವಂತಹ ಕಲೆಕ್ಷನ್ಸು. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಡೆಫಿನೆಟ್ಲಿ ಈ ವಿಡಿಯೋನ ಸೇವ್ ಮಾಡಿಟ್ಕೊಂಡು ನೀವು ಕೂಡ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ನೋಡ್ಲಿಕ್ಕೆ ಪ್ಯೂರ್ ಅಲ್ಲೆಲ್ಲ ನೀವು ಹೋದ್ರಿ ಅಂದ್ರೆ ಲೈಕ್ ಅಬೌಟ್ ಟೆನ್ ತೌಸಂಡ್ ಮೇಲೆ ಹೋಗುವಂತಹ ಕಲೆಕ್ಷನ್ಸ್ನ ಬಂದ್ಬಿಟ್ಟು ಇಮಿಟೇಟ್ ಮಾಡಿ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ ಆಗಿ ನಮಗೆ ಕೊಡ್ತಾ ಇದ್ರೆ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಖರೀದಿ ಮಾಡ್ಕೊಳ್ಳಿ. ಆಲ್ಸೋ ನಿಮಗೆ ಆಫರ್ ಕೂಡ ಇದೆ. ಟೆನ್ ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಬರುತ್ತೆ. ಸೊ ಈ ಸೀರೆಗಳೇನಾದ್ರೂ ನಿಮ್ಗೆ ಇಷ್ಟ ಆಯ್ತಾ ಅದನ್ನ ಕೂಡ ಬಂದು
ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಈ ಸಲ ಸೂಪರ್ ಆಗಿದೆ ಸಾರಿ ಐಟಮ್ ನೋಡಿ ಮೇಡಮ್.
ಹೆಂಗಿದೆ ಅಂತ ಸಖತ್ತಾಗಿದೆ ವೆರೈಟಿ, ಲೇಟೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಈ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ವೆರೈಟೀಸ್ನು ತೋರಿಸ್ತಾ ಹೋಗ್ತೀನಿ ಹಾಗೆ ನೋಡಿ.
ಓಕೆ.
ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ, ಕಲರು ಕಾಂಬಿನೇಷನ್ಸ್ ಎಲ್ಲ complete different madam.
So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನೆಲ್ಲ ಬಂದ್ಬಿಟ್ಟು ನಿಮಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು purchase ಮಾಡ್ಕೋಬಹುದು.
Three thousand three hundred rupees madam ಇದೆಲ್ಲ
ಇದೆಲ್ಲ ಬಂದ್ಬಿಟ್ಟು ನಿಮಗೆ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ.
ನೋಡಿ.
ಡೆಫಿನೆಟ್ಲಿ ಹೇಳ್ತೀನಿ, ಸೂಪರ್ ಆಗಿದೆ. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿದೆ. ಎಸ್ಪೆಷಲಿ ಆ ಲೈನ್ಸು ಮತ್ತೆ ಆ ಚೆಕ್ಸು, ಆ ಸ್ಟ್ರೈಪ್ಸೇ ಇದ್ರ ಬೆಸ್ಟ್ ವಿಷಯ ಇದೆ.
ಚೆಕ್ಸ್ ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮ್ಗೆ ಇದ್ರಲ್ಲಿ ನೋಡಿ
ಇದ್ರಲ್ಲಿ ಕೂಡ ಲೈಕ್ ಫಾರ್ ಎಕ್ಸಾಂಪಲ್ ಈ ಸ್ಯಾರಿ ನಿಮ್ಗೆ ಇಷ್ಟ ಆಗಿತ್ತು, ಬೆಂಟೆಕ್ಸ್ ಬಾರ್ಡರ್ ಚೆನ್ನಾಗಿದೆ, ಬೇರೆ ಕಲರ್ಸ್ ಇದೆಯಾ ಅಂದ್ರೆ ಅಫ್ಕೋರ್ಸ್ ಇದೆ. ಇದ್ರಲ್ಲಿ ಯಾವ ಕಲರ್ಸ್ ಬೇಕಾದ್ರೂ ಸಿಗುತ್ತೆ, ಇದ್ರಲ್ಲಿ ಯಾವ ಕಲರ್ಸ್ ಬೇಕಾದ್ರೂ ಸಿಗುತ್ತೆ. ಸೊ ಆ ತರ ಪ್ರತಿ ಡಿಸೈನ್ಸ್ ಅಲ್ಲೂ ಒಂದೊಂದು ಕಲೆಕ್ಷನ್ಸ್ ನ ತೋರಿಸಿದ್ರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು
ಮೇಡಮ್. ನನಗೆ ನಾನು ನೆಕ್ಸ್ಟ್ ನಿಮಗೆ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸ್ಯಾರೀಸ್ನ ಈ ಸಲ ಕೊಡ್ತಾ ಇದ್ದೀನಿ. ಹೊಸ ವೆರೈಟಿ ಕಂಪ್ಲೀಟು, ತುಂಬ ಚೆನ್ನಾಗಿದೆ ಮೇಡಮ್.
ಹಾ ಹಾ
ಬೆಲೆನೂ ಕೂಡ ಬರೀ ಮೂರುವರೆ ಸಾವಿರ ರೂಪಾಯಿ, three thousand five hundred rupees ಆಗಿರುತ್ತೆ ಇದು.
three thousand five hundred.
ಆರಾಮ ಮೇಡಮ್, ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿರೋ ಸಾರಿ, ಸೂಪರ್ ಇದೆ ಸಾರಿ. ಇದು ಸೆಲ್ಫ್, ಇವಾಗೆಲ್ಲ ಸೆಲ್ಫ್ ಕೇಳ್ತಾ ಇದ್ರೆ ಬಿಟ್ಟು ಸೆಲ್ಫ್ ಕೂಡ ನಾನು ನಿಮಗೆ ತರಿಸಿದ್ವಿ ನೋಡಿ. Excellent item.
ಹೌದು, ಇವಾಗ ಸ್ವಲ್ಪ ಜನ ಸೆಲ್ಫ್ ನ ಉಡ್ತಾ ಇದ್ರೆ ನಾನು ನೋಡಿದೆ ಸರ್ ರೀಸೆಂಟ್ ಟೈಮ್ಸ್ ಅಲ್ಲಿ ತುಂಬಾ ಮದುವೆಗಳಲ್ಲಿ ಇವಾಗ ಸೆಲ್ಫ್ ನಡೀತಾ ಇದೆ.
ಹೌದು, ಇದರಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ನೀವು ಇದರಲ್ಲಿ. ಹೌದು, ಈ ಸಲ
ಸೊ ನಾನು ಅಲ್ಲಿ ನೆನೆಸ್ಕೊಂಡು ಇಲ್ಲಿ ಬಂದ್ರೆ ಇಲ್ಲಿ ಆಲ್ರೆಡಿ ತಗೊಂಬಂದಾಯ್ತು, ಸ್ಟಾಕ್ಸ್ ಅವೈಲಬಲ್ ಇದೆ.
ನೋಡಿ
ಸೊ ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಡಿಫ್ರೆಂಟ್ ಆಗಿದೆ.
ಮಸ್ತಿದೆ ಮೇಡಮ್ ಸಾರೀಸ್.
ರೆಗ್ಯುಲರ್ ನಿಮ್ಮ ವಾರ್ಡ್ರೋಬ್ ಅಲ್ಲಿ ಇಲ್ಲದೆ ಇರುವಂತಹ ಕಲರ್ಸ್ ಇಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಕಲರ್ಸ್, ಕಾಂಬಿನೇಷನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿದೆ. ಪ್ರೈಸ್ ಕೂಡ ಅಷ್ಟೇ, the most affordable wholesale price ಅಲ್ಲಿ ಸಿಂಗಲ್ ಪೀಸ್ ಕೂಡ ನಿಮ್ಗೆ ಸಿಕ್ಬಿಡುತ್ತೆ.
ಇದೆಲ್ಲ ಬಂದು ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಮೇಡಮ್. ಇದರಲ್ಲಿ ನಿಮಗೆ ನಾಲ್ಕೈದು ಡಿಸೈನ್ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಎಲ್ಲ ಡಿಸೈನ್ಸಲ್ಲೂ ಕಲರ್ ಸಿಕ್ಕತ್ತೆ ಮೇಡಮ್. ಯಾವುದು ನಿಮಗೆ ಅಸಾರ್ಟೆಡ್ ಪೀಸಸ್ಗಳು ನಾನು ಇಡಲ್ಲ, ಎಲ್ಲ ಸೆಲೆಕ್ಟೆಡ್ ಆಗೇ ಇರುತ್ತೆ.
Yes,
ಬಟ್ ಏನಂದರೆ ಡಿಸೈನ್ಗಳು ನಮ್ಮ ಕಸ್ಟಮರ್ಗೆ ರೀಚ್ ಆಗಲಿ ಅಂತ ಎಲ್ಲ ಡಿಸೈನ್ಸ್ನು ಮಿಕ್ಸ್ ಮಾಡಿ ನಿಮ್ಗೆ ವೆರೈಟೀಸ್ ಕೊಡ್ತೀನಿ. ಪ್ರತಿಯೊಂದು ಡಿಸೈನ್ಲು ನಿಮಗೆ ಕಲರ್ ಸಿಕ್ಕತ್ತೆ.
wait, ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು purchase ಮಾಡ್ಕೊಳ್ಳಿ.
ಬೆಲೆನೂ ಕೂಡ three thousand five hundred rupees madam.
ಮೂರುವರೆ ಸಾವಿರ ರೂಪಾಯಿಗೆ.
Yes, ನಾನು ನಿಮಗೊಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ವಾ
ಫಿಫ್ಟಿ ಫಿಫ್ಟಿ ರೇಷ್ಮೆ, ಸೂಪರ್ ಕಲರ್ ಕಾಂಬಿನೇಷನು. ಇದರಲ್ಲಂತೂ ಈ ಸಲ ಸಖತ್ ವೆರೈಟಿ ತೋರಿಸ್ತೀನಿ ಮೇಡಮ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ ಅಂತೂ ನೋಡಿ. ಎಲ್ಲ ಥರ ಸಿಕ್ಕತ್ತೆ ನಿಮಗೆ ಇದರಲ್ಲಿ. ಬೆಂಟೆಕ್ಸು ನೋಡಿ.
ಸರ್, ಇದೆಲ್ಲ ಪ್ಯೂರ್ ಥರನೇ ಇದೆಲ್ಲ ಸರ್.
ಎಸ್ ಮೇಡಮ್, ಪ್ಯೂರ್ ಥರ ಇದೆ, ಬಟ್ ಪ್ಯೂರ್ ಅಲ್ಲ ಇದು.
ಹ್ಮ್
ಇದು ಬಂದು ಫಿಫ್ಟಿ ಫಿಫ್ಟಿ ರೇಷ್ಮೆ.
ಆ ಕ್ಲಾರಿಟಿ ನಿಮಗೆ ಇಲ್ಲಿ ಈಸಿಯಾಗಿ ಬಂದ್ಬಿಡುತ್ತೆ, ಯಾವುದು ಪ್ಯೂರ್ ಯಾವುದು ಪ್ಯೂರ್ ಪ್ಯೂರ್ ಇಲ್ಲ ಅಂತ ಹೇಳಿ.
ಎಸ್, ಬೆಲೆ ಬಂದು ಮೂರು ಸಾವಿರದ ಎಂಟುನೂರು ರೂಪಾಯಿ ನೋಡಿ.
ಲೈಕ್ ಕ್ವಾಲಿಟಿ ಅಂತೂ ಸೀರಿಯಸ್ಲಿ ಹೇಳ್ತೀನಿ, ಸಿಂಪ್ಲಿ ಆಸಮ್. ಜಸ್ಟ್ ಲೈಕ್
ನೋಡಿ
ನನ್ಗೆ ಯಾಕೋ ರೀಸೆಂಟ್ ಟೈಮ್ಸಲ್ಲಿ ಮೈಸೂರು ಪ್ಯಾಕ್ ನೆನಪಾಗ್ತಾ ಇದೆ.
Yes, just like Mysore Pak, it's like super awesome collections.
yes,
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಸಖತ್ತಾಗಿರುವಂಥ ವೆರೈಟಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಈಗ ಒಂದು bridal brocade saree with designer sarees ಸಲ ಈ ಸಲ ನಾನು ನಿಮ್ಗೆ ಕೊಡ್ತೀನಿ. ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರುತ್ತೆ.
ಹಾಂ,
ಡಿಸೈನ್ಸ್ ಅಂತೂ ಮೇಡಮ್ ಒಂದಕ್ಕಿಂತ ಒಂದು ಸಖತ್ತಾಗಿ ಕೊಡ್ತೀನಿ, ನೋಡ್ತಾ ಹೋಗಿ ಹಾಗೆ
ಎಸ್, ಬ್ರೈಡಲ್ ಬ್ರೊಕೇಟ್ ಸ್ಯಾರೀಸ್ಗಳು
ಒಂದಕ್ಕಿಂತ ಒಂದು ಸೂಪರ್ ಕೊಡ್ತೀನಿ ಮೇಡಮ್. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಸೂಪರ್ ಗ್ರ್ಯಾಂಡ್ ಆಗಿರುತ್ತೆ.
ಹಾಗೆ ಡಿಸೈನ್ಸು ಅಷ್ಟೇ ಮೇಡಮ್, ನೋಡಿ ನಿಮಗೆಲ್ಲ ಹೊಸ ಹೊಸ ಡಿಸೈನ್ಸ್ಗಳೇ ಬರುತ್ತೆ ನೋಡಿ.
ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ಹಾಗೆ
ಸೊ ಈ ವಿಡಿಯೋ ನಾನು ಸೇವ್ ಮಾಡಿ ಇಟ್ಕೊಳ್ಳಿ, ಆಮೇಲೆ ನಾನು ನಿಮಗೆ ಪ್ಯೂರಲ್ಲಿ ತೋರಿಸುವಂಥ ಕಲೆಕ್ಷನ್ಸಲ್ಲಿ ಕೂಡ ಇದೇ ಥರನೇ ಸಿಗುತ್ತೆ.
ಇಲ್ಲಿ ನೋಡಿ ಮೇಡಮ್ ವೆರೈಟೀಸು,
ಲೈಕ್ ಎರಡೂ ಬಂದ್ಬಿಟ್ಟು ಸಿಮಿಲರ್ ಆಗೇ ಇರುತ್ತೆ, ಬಟ್ ಪ್ರೈಸು ಮತ್ತು ಕ್ವಾಲಿಟಿ ಬಂದ್ಬಿಟ್ಟು ವೇರಿ ಆಗಿರುತ್ತೆ. ಬಟ್ ಪ್ರೀಮಿಯಮ್ ಆಗಿದೆ, ಏಕ್ದಮ್ ಪ್ರೀಮಿಯಮ್ ಆಗಿ ಕಲೆಕ್ಷನ್ಸ್ಗಳನ್ನೆಲ್ಲ ಬಂದ್ಬಿಟ್ಟು ಮಾಡಿದ್ದಾರೆ.
ಈ ಕ್ವಾಲಿಟಿನೇ ಆಗಿದೆ ಮೇಡಮ್. ನೋಡ್ತೀರಾ ಪ್ಯೂರ್ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ನಿಮ್ಗೆ ಬೆಲೆನೂ ಏನು ತುಂಬ ಜಾಸ್ತಿ ಇಲ್ಲ, ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ.
ರೀಸನಬಲ್ ಇದೆ. ಹ್ಞೂ
ವೆರೈಟೀಸ್ ಅಂತೂ ಟಾಪ್ ನಾಚ್ ಮೇಡಮ್. ನೋಡಿ ಮಸ್ತ್ ಐಟಮು, ಬೆಲೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್.
ಎಸ್, ಯಾರಿಗಾದ್ರು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿಲಿ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು purchase.
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಐದು ಸಾವಿರ ರೂಪಾಯಿ madam.
Yes, final collections of this video.
ನೋಡಿ ಮೇಡಮ್ ಹೆಂಗೆ ಪ್ಯೂರ್ ಥರನೇ ಫೀಲ್ ಆಗ್ತದೆ ಇದು. ನೋಡ್ರೆ ಸೇಮ್ ಪ್ಯೂರ್ ಥರನೇ ಫೀಲ್ ಆಗ್ತದೆ, ಅಷ್ಟು ಚೆನ್ನಾಗಿದೆ ಸಾರಿ. ಬಟ್ ಪ್ಯೂರ್ ಅಲ್ಲ, ಪ್ಯೂರ್ ಮಿಕ್ಸ್ ಬರುತ್ತಿದ್ದು. ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಿ ಮೇಡಮ್. ಈಗ ನೋಡ್ತಾ ಹೋಗಿ ಹಾಗೆ ಕಲರ್ಸ್ಗಳು ಹೇಗಿದೆ ಇಲ್ಲಿ ನೋಡಿ ಮೇಡಮ್.
Yes, so friends, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಕಲೆಕ್ಷನ್ಸ್ ಏನಾದ್ರು
ಇದು ನೋಡಿ ಮೇಡಮ್ ಹೊಸ design, love birds,
<laughs>
super item ನೋಡಿ ಹೆಂಗಿದೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನಿಜ ನಿಜ I agree.
ನೋಡಿ ಮೇಡಮ್ ಅದು ಹೇಗಿದೆ ಸಾರಿ. ಇದು ನೋಡಿ ಮೇಡಮ್, ಇದು ತೋರಿಸಿ ಮೇಡಮ್, ಈ ಕಲರ್ ಕಾಂಬಿನೇಷನ್ ತೋರಿಸಿ ಮೇಡಮ್ ಹೇಗಿದೆ ನೋಡಿ madam.
Like ಈ ಕಲೆಕ್ಷನ್ಸ್ ಏನಾದರೂ like like
Beautiful sarees madam, ಎಲ್ಲ ಒಂದಕ್ಕಿಂತ ಒಂದು ಇದು ನೋಡಿ ಮೇಡಮ್. ಈ ಸತಿ ಎಲ್ಲ total different item madam, completely ಹೊಸ ಐಟಮ್ಸ್ನೇ ಮಾಡಿಸಿದ್ದೀನಿ ಈ ಸಲ.
ನಾವೇ.
ಬೆಲೆನೂ ಕೂಡ ತುಂಬ ರೀಸನಬಲ್, ಫೈವ್ ತೌಸಂಡ್ ರುಪೀಸು. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. You usual ಕಲೆಕ್ಷನ್ಸ್ಗಿಂತ it's like so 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 different. ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ madam.
Thank you sir.